ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅನ್ಕೊತಾ ಇದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ, ಜೀವನದಲ್ಲಿ ಮುಂದುವರಿತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಖುಷಿ ಖುಷಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿದ್ದೇ ಇದೆ ಅಂತ ಭಾವಿಸ್ತಾ ನಾನು ಮುಂದುವರಿತಾ ಕೂಡ ಇದ್ದೀನಿ, ಆಯಿತಾ? ಸೊ ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಮ್ಮ ಸುತ್ತಮುತ್ತ ಇರೋ, ನಮ್ಮ ಸಮಾಜದಲ್ಲಿ ಇರುವಂಥ ಅದೆಷ್ಟೋ ಗಂಡ್ಮಕ್ಳ ಬಗ್ಗೆ, ಗಂಡ್ಮಕ್ಳ ಪರಿಸ್ಥಿತಿ ಬಗ್ಗೆ ಇವತ್ತು ನಿಮ್ಮೊಂದಿಗೆ ಸ್ವಲ್ಪ ಸಣ್ಣ ಚರ್ಚೆ ಅಥವಾ ಒಂದು ಮನಸ್ಸಿನ ಮಾತು ಅಥವಾ ಕೆಲವೊಬ್ಬರಿಗೆ ಸಾಂತ್ವನದ ಬಗ್ಗೆನೋ ಏನೋ ಒಂದು ಸಮಾಧಾನಕ್ಕೋಸ್ಕರ ಮಾತಾಡೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಈಗ ನಾವು ನೀವು ಎಲ್ಲರೂ ಆಲ್ಮೋಸ್ಟ್ ನೋಡ್ತಾ ಇದ್ದೀವಿ, ನಮ್ಮ ಮನೇಲಿ ನಿಮ್ಮ ಮನೇಲಿ ಅಣ್ಣ ತಮ್ಮಂದಿರು ಅಕ್ಕ ತಮ್ಮಂದಿರು ಎಷ್ಟೋ ಜನ ಕೆಲಸಗಳಿಲ್ಲದೆ ಕಲ್ತಿದ್ದಾರೆ, ಬಟ್ ಅವ್ರಿಗೆ ಕೆಲಸ ಇಲ್ಲ ಅಲ್ವಾ? ಅವ್ರು ಎಷ್ಟು ಕಲ್ತಿದ್ದಾರೋ ಆ ಕಲಿಕೆಗೆ ತಕ್ಕಂತೆ ಅವ್ರಿಗೆ ಕೆಲಸಗಳಿಲ್ಲದೆ ಇದ್ದಾರೆ ಅಲ್ವಾ? ಸೊ ಇಲ್ಲಿ ಮೊದಲಿಂದನೂ ಹೇಳ್ತಾ ಬಂದಿರೋದು ಏನಪ್ಪ ಅಂತಂದರೆ, ಉದ್ಯೋಗ ಪುರುಷ ಲಕ್ಷಣಂ ಅಂತ ಅಲ್ವಾ? ಉದ್ಯೋಗ ಇದ್ದರೆ ಮಾತ್ರ ಆ ಒಂದು ಪುರುಷನಿಗೆ ಒಂದು ಏನಂತೀವಿ, ಗೌರವ ಅಲ್ವಾ, ಒಂದು ರೆಸ್ಪೆಕ್ಟ್ ಇರುತ್ತೆ ಈ ಸಮಾಜದಲ್ಲಿ, ಹೌದಲ್ವಾ? ಎಷ್ಟು ಕಲಿತು ಅವನು ಸುಮ್ಮನೆ ಮನೇಲಿದ್ದಾನೆ ಅಂತಂದರೆ ಆ ಒಂದು ವ್ಯಕ್ತಿಗೆ ಮರ್ಯಾದೆ ಅನ್ನೋದೇ ಇಲ್ಲ ಅಲ್ವಾ? ನೀನು ಇಷ್ಟು ಕಲಿತು ಏನು ಉದ್ಧಾರ ಮಾಡಿದೀಯಾ ಅನ್ನೆಲ್ಲೋ ಚುಚ್ಚು ಮಾತುಗಳು ಅಲ್ವಾ? ಅದಾದಮೇಲೆ ಮುಂದಿನ ಜೀವನ ಒಂದು ಫಾರ್ ಎಕ್ಸಾಂಪಲ್ ಒಂದು ಮದುವೆ ಆಗಬೇಕು ಅಂತಂದರೂ ಕೂಡ ಒಂದು ಹೆಣ್ಣಿನ ಮನೆತನದವ್ರು ಕೇಳ್ತಾರೆ, ಏನಪ್ಪ ಎಷ್ಟು ಕಲ್ತಿದ್ಯಾ, ಏನು ಓದಿದ್ಯಾ, ಏನು ದುಡಿತೀಯಾ, ಎಷ್ಟು ಪೇಮೆಂಟು, ಎಷ್ಟು ಸ್ಯಾಲ್ರಿ ಬರುತ್ತೆ ಅಲ್ವಾ, ಏನು ಮಾಡ್ತಾ ಇದ್ದಾರೆ, ಇದೆಲ್ಲ ಕೇಳ್ತಾರೆ. ಅದೇ ಆ ಹುಡುಗ ಏನಾದರೂ ಇಲ್ಲ ನಾನು ರೈತರ ಫ್ಯಾಮಿಲಿಯಿಂದ ಬಂದವನು, ನಾನು ಓದಿದ್ದೀನಿ, ಆದರೆ ಮುಂದೆ ಅಗ್ರಿಕಲ್ಚರಲ್ಲೇ ನಾನು ಕಂಟಿನ್ಯೂ ಮಾಡ್ತೀನಿ ಅಂತಂದರೆ ಇಲ್ಲ ಅಲ್ವಾ? ಆ ಹುಡುಗಿ ಆವಾಗ ಇಲ್ಲ ನಾನು ಕೊಡಲ್ಲ ಅನ್ನೋ ಥರ, ಅಥವಾ ನಾನು ಮದುವೆ ಆಗಲ್ಲ ಅನ್ನೋ ಥರ ಎಲ್ಲೋ ಒಂದು ಕಡೆ ಅನ್ನೋ, ನೀನು ರೈತ ಮದುವೆ ಆಗಲ್ಲ ಅನ್ನೋ ಅದು ಒಂದು ಆಯಿತಾ. ಒಂದು ಸಲ ಗಂಡು ಮಕ್ಕಳ ಜೀವನ ಹೆಣ್ಮಕ್ಳಿಗೆ ಈ ಥರ ಕಂಪೇರ್ ಮಾಡಿದರೆ ಗಂಡು ಮಕ್ಳ ಜೀವನ ಒಂಥರ ತುಂಬ ಟಫ್ ಅಂತ ಅನಿಸುತ್ತೆ. ಅಂದರೆ ಹೆಣ್ಮಕ್ಳ ಜೀವನನ ಕಂಪೇರ್ ಮಾಡಿದರೆ ಒಂದು ಅಳತೆಯಲ್ಲಿ ತೂಗಬೇಕು ಅಂತಂದರೆ ಹೆಣ್ಮಕ್ಳ ಜೀವನ ಸ್ವಲ್ಪ ಪರವಾಗಿಲ್ಲ, ಗಂಡು ಮಕ್ಳದ್ದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಅಲ್ವಾ? ಸುಮ್ಮನೆ ಒಂದು ಹೇಳ್ತೀನಿ ಹಿಂಗೇನೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಹೆಣ್ಮಕ್ಳಿಗೆ ಏನಾದರೂ ನೋವಾಯಿತು ಅಂದರೆ ಅಳ್ತೀವಿ ಅಲ್ವಾ? ಸೊ ಅವಳು ಅತ್ತು ತನ್ನ ಮನಸ್ಸನ್ನು ಹಗುರ ಮಾಡ್ಕೊತಾಳೆ, ಅವಳಿಗೆ ಆಗ ಏನೂ ಅನ್ನಲ್ಲ ಯಾರೂ ಅಲ್ವಾ, ಹೌದಲ್ವಾ? ಒಂದು ಹೆಣ್ಣು ಕಣ್ಣೀರು ಹಾಕಿದ್ರು ಕೂಡ ಏನೂ ಅನ್ನಲ್ಲ, ಅವಳೊಂದು ಹೆಣ್ಣು, ಅವಳು ನೋವನ್ನ ತಡ್ಕೊಳ್ಳೋ ಶಕ್ತಿ ಅವಳಿಗಿಲ್ಲ, ಅದಕ್ಕೆ ಕಣ್ಣೀರು ಮುಖಾಂತರ ಆಚೆ ಬರ್ತಿದೆ ಅಂತ ಹೇಳ್ತಾರೆ ಅಲ್ವಾ? ಆದರೆ ಹುಡುಗರಿಗೂ ಮನಸ್ಸಿದೆ ಅಲ್ವಾ, ಹುಡುಗರಿಗೂ ಮನಸ್ಸಿದೆ, ಅವರು ಅಳಬೇಕು ಅಂತ ಅವರಿಗೂ ಅನಿಸುತ್ತೆ. ಆದರೆ ಅವರು ನಮ್ಮ ನಾಲ್ಕು ಜನರ ಮುಂದೆ ಅತ್ತು ಬಿಟ್ಟಾಗ, ಏ ಏನೋ ಹೆಣ್ಮಕ್ಳ ಥರ ಅಳ್ತಿದೆಯಲ್ಲ ಅಲ್ವಾ, ಬರುತ್ತೆ. ಅದು ಒಂಥರ ಚುಚ್ಚು ಮಾತೆ. ಯಾಕೆ ಅವ್ರು ಅಳಬಾರ್ದು ಅಂತ ಇದೆಯಾ? ಅವ್ರಿಗೆ ಮನಸ್ಸಿಲ್ವಾ ಅಲ್ವಾ? ಅವರಿಗೂ ನೋವಿಲ್ವಾ? ನೋವಿದೆ. ಇವಾಗ ಹೆಣ್ಮಕ್ಳಿಗೆ ಒಂದು ಸಣ್ಣ ಕತೆ ಹೇಳ್ತೀನಿ. ಹೀಗೆ ಒಂದು ಕಾಲೇಜಲ್ಲಿ ಕಾಮನ್ನಾಗಿ ಒಂದು ಐದಾರು ಜನ ಫ್ರೆಂಡ್ಸು ಅನ್ನೋ ಥರ ಇದ್ದೇ ಇರ್ತಾರಲ್ವ. ಅದರಲ್ಲಿ ಒಂದು 3 ಹುಡುಗಿಯರು ಪ್ಲಸ್ ಒಂದು ಹುಡುಗ, 4 ಜನ ಬೆಸ್ಟ್ ಫ್ರೆಂಡ್ಸು ಆಯಿತಾ. ಬೆಸ್ಟ್ ಫ್ರೆಂಡ್ಸ್ ಅವರು ಏನಿದ್ರು ಶೇರ್ ಮಾಡ್ಕೊಳ್ಳೋರು ಅಂತಾರೆ. ಸೊ ಕಾಲೇಜ್ ಆಯಿತು, ಇನ್ನೇನು ಹೈಯರ್ ಎಜುಕೇಷನ್ ಆಯಿತು, ಎಲ್ಲ ಒಂದೇ ಕಾಲೇಜಲ್ಲಿ ಮುಗಿಸ್ತಾ ಮುಗಿಸ್ತಾ ಹೋದರು. ಸೊ ಇನ್ನೇನು ಬಂದುಬಿಡ್ತು ಇವಾಗ ಅಂದರೆ ಜಾಬು ಆಯಿತಾ. ಒಂದು ಇವರು ಏನು ಫಸ್ಟ್ ಅವನು ಒಂದು ಇಂಜಿನಿಯರ್ ಮಾಡಿದ್ನೋ ಅಥವಾ ಸೆಕೆಂಡ್ ಅವಳು ಒಂದು ಇಂಜಿನಿಯರ್, ಏನೋ ಒಂದು ಡಾಕ್ಟ್ರ್ ಇಂಜಿನಿಯರ್ ಮಾಡಿದರು ಅಂತ ಇಟ್ಕೊಳ್ಳೋಣ ಆಯಿತಾ. ಸೊ ಅವರು ಚೆನ್ನಾಗಿ ಒಂದು ಓದಿರ್ತಾರೆ, ಅವ್ರಿಗೆ ಇನ್ನೇನು ಇವಾಗ ಕೆಲಸ ಬೇಕು ಆಯಿತಾ. ಸೊ 4 ಜನ ಏನು ಮಾಡ್ತಿರ್ತಾರೆ, 3 ಹುಡುಗಿಯರು ಒಂದು ಹುಡುಗ ಏನು ಮಾಡ್ತಿರ್ತಾರೆ, ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರಬೇಕಾದ್ರೆ ಹೀಗೆ ಹುಡುಗಿಯರು ಹುಡುಗಿಯರು ಹಿಂಗೆ ಮಾತಾಡ್ತಾ ಚರ್ಚೆ ಆಗುತ್ತೆ. ಸೊ ನಾನು ಹೇಗೆ ನಿಮ್ಮ ಜೊತೆ ಇವಾಗ ಚರ್ಚೆ ಮಾಡ್ತಾಯಿದ್ದೀನಿ ಅದೇ ಥರ ಅವ್ರ ಹತ್ರ ಚರ್ಚೆ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಅವ್ನು ಏನು ಹೇಳ್ತಾನೆ, ಅವ್ರವ್ರು ಏನು ಚರ್ಚೆ ಮಾಡ್ತಾ ಇರ್ತಾರಂತೆ, ಅಯ್ಯೋ ಮುಗೀತು ಇಲ್ಲಿಗೆ ಅಲ್ವಾ, ಏನು ಕಲಿತು ಮುಗೀತು ನಮ್ಮದು, ಇನ್ನೇನಿದ್ರು ನಾವು ಜಾಬ್ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಒಂದು ಹುಡುಗಿ ಕೇಳ್ತಾಳೆ, ಫಸ್ಟ್ ಹುಡುಗಿಗೆ ಒಂದು ಕೇಳ್ತಾಳೆ, ಏನಪ್ಪ ನೀನು ಜಾಬ್ ಇವಾಗ ಓದಿದ್ದೀವಿ, ಚೆನ್ನಾಗಿ ಒಂದು ನಿನ್ನ ಕಾಲ ಮೇಲೆ ನಿಂತ್ಕೊಳ್ಳೋ ಥರ ನಿನಗೆ ನೀನು ಓದಿರೋ ಲೆವೆಲ್ಲಿಗೆ ನಿನಗೆ ಏನು ಕೆಲಸ ಸಿಕ್ಕಿಲ್ಲ ಅಂದರೆ ನೀನೇನು ಮಾಡ್ತೀಯಾ ಅಂತ ಫಸ್ಟ್ ಹುಡುಗಿ ಕೇಳ್ತಾಳೆ. ಅವಳೇನಂತಾಳೆ, ಏನು ಮಾಡೋದು, ನನಗೆ ಟ್ರೈ ಮಾಡ್ತೀನಿ, ಕೆಲಸ ಸಿಕ್ಕಿಲ್ಲ ಅಂದರೆ ಒಂದು ಚೆನ್ನಾಗಿರೋ ಕೆಲಸ ಇರೋ ಹುಡುಗನ ನೋಡಿಕೊಂಡು ಮದುವೆ ಮಾಡ್ಕೊತೀನಿ, ಲೈಫಲ್ಲಿ ಸೆಟ್ಲ್ ಆಗ್ತೀನಿ ಅಂತಾಳೆ ಫಸ್ಟ್ ಹುಡುಗಿ. ಸೆಕೆಂಡ್ ಹುಡುಗಿ ಕ್ವಶನ್ ಮಾಡ್ತಾರೆ ಆಯಿತಾ. ಸೆಕೆಂಡ್ ಹುಡುಗಿ ಕ್ವಶನ್ ಮಾಡಿದಾಗ ಅವಳು ಕೂಡ ಸೇಮ್, ಏನು ಮಾಡೋದು, ನಾನು ಏನು ಓದಿದ್ದೀನೋ ಅದ್ರ ತಕ್ಕಂತೆ ನಂಗೆ ಕೆಲಸ ಸಿಕ್ಕಿದ್ರೆ ಓಕೆ, ಕೆಲಸ ಸಿಕ್ಕಿಲ್ಲ ಅಂತಂದರೆ ನನಗೇನು ಇದೆಯೋ ಫ್ಯೂಚರಲ್ಲಿ ಒಂದು ಲೈಫಲ್ಲಿ ಸೆಟ್ಲಾಗಿರೋ ಒಂದು ಹುಡುಗನ ನೋಡಿಕೊಂಡು ಆರಾಮಾಗಿ ಇದ್ಬಿಡ್ತೀನಿ ಅಂತ ಸೆಕೆಂಡ್ ಹುಡುಗಿನೂ ಹೇಳ್ತಾಳೆ. ಮೂರನೇ ಹುಡುಗಿ ಕೇಳ್ತಾಳೆ, ಮೂರನೇ ಅವಳು ಸೇಮು, ಇಲ್ಲಪ್ಪ ನಾನು ಅದೇಪ್ಪ ನನಗೆ ನೋಡ್ಕೊತೀನಿ, ಟ್ರೈ ಮಾಡೋ ಅಷ್ಟು ಮಾಡ್ತೀನಿ, ಸಿಕ್ಕಿಲ್ಲ ಅಂತಂದರೆ ಹೆಂಗೋ ಸಿಕ್ಕಿರೋ ಹುಡುಗನ ನೋಡಿಕೊಂಡು ಲೈಫಲ್ಲಿ ಸೆಟ್ಲ್ ಆಗಿಬಿಡ್ತೀನಿ, ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ತಾರೆ. ಸೊ 3 ಹುಡುಗಿಯರು ಒಂದೇ ಥರ ಮಾಡ್ತಾರೆ ಅಲ್ವಾ. ಆವಾಗ ಹುಡುಗಿಯರು ಬಂದುಬಿಟ್ಟು ಹುಡುಗನಿಗೆ ಕೇಳ್ತಾರೆ, ಏನಪ್ಪ ನೀನೇನು ಮಾಡಬೇಕು ಅಂತ ಇದೆಯಾ, ನಿನಗೆ ಏನು ನೀನು ಓದಿರೋ ತಕ್ಕಂತೆ ಏನು ಮಾಡಬೇಕು ನೆಕ್ಸ್ಟು, ಏನು ಮಾಡಬೇಕು ಅಂತ ಇದೆಯಾ ಅಂತ ಹೇಳ್ತಾರೆ. ಆವಾಗ ಹುಡುಗ ಹೇಳ್ತಾನೆ, ಏನಪ್ಪ ನಿಮ್ಗಳದಾದರೂ ಹೆಂಗಿದೆ ಅಂತಂದರೆ ಓದಿದ್ದೀರಾ ಆಯಿತಾ, ಚೆನ್ನಾಗಿ ನಿಮ್ಗೇನು ಕೆಲಸ ಇದೆಯೋ ಅದು ಹುಡುಕ್ಬೇಕು ಅಂತ ಇದ್ದೀರಾ, ಹುಡುಕಿಲ್ಲ ಅಂತಂದರೆ ಒಂದೊಳ್ಳೆ ಹುಡುಗನ ನೋಡ್ಕೊಂಡು ಮದುವೆ ಆಗ್ತೀರಾ. ಆದರೆ ನನ್ನ ಕೆಲಸ ಇಲ್ಲ ಅಂತಂದರೆ ನಾನು ಹುಡುಗಿಗೆ ಕೊಡಲ್ಲ. ಅವನೇನಂತಾನೆ ಅಂತಂದರೆ, ನೌಕರಿ ನೈ ತೋ ಚೋಕ್ರಿ ನೈ ಅಂತ ಹೇಳ್ಬಿಡ್ತಾನೆ. ಅರ್ಥ ಆಯ್ತಲ್ವಾ? ಸೊ ಇವಾಗ ಕೆಲಸ ಇಲ್ಲ ಅಂತಂದರೆ ಆ ಹುಡುಗನಿಗೆ ಅಷ್ಟು ಚೆನ್ನಾಗಿ ಓದ್ಬಿಟ್ಟು ಎಲ್ಲದೂ ಇದೆ ಅವನ ಹತ್ರ, ಪ್ರತಿಯೊಂದು ಇದ್ದರೂ ಕೂಡ ಅವನು ಓದಿರೋದಕ್ಕೆ ಅವನು ತಕ್ಕ ಕೆಲಸ ಇಲ್ಲ ಅಂದ ತಕ್ಷಣ ಅವನಿಗೆ ಹುಡುಗಿ ಕೂಡ ಇಲ್ಲ ಅಂತ ಅವನು ಹೇಳ್ಬಿಡ್ತಾನೆ ಅಲ್ವಾ? ಸೊ ಅವರು ಎಲ್ಲರೂ ಶಾಕ್ ಆಗಿಬಿಡ್ತಾರೆ, ಹೌದಲ್ವಾ, ನಾವು ಹೆಂಗೂ ಲೈಫಲ್ಲಿ ಸೆಟ್ಲ್ ಆಗಿಬಿಡ್ತೀವಿ, ನಮ್ಮ ಜೀವನ ಪರವಾಗಿಲ್ಲ, ನಾವು ಹೆಂಗೂ ಆಗ್ಬಿಡ್ತೀವಿ. ಅದರಲ್ಲೂ ಸ್ವಲ್ಪನಾದರೂ ಕನಿಕರನಾದರೂ ತೋರಿಸ್ತಾರೆ, ಓ ಹೆಣ್ಮಕ್ಳು ಬಿಡು, ಏನೋ ಒಂದು ಬೆಳಿಗ್ಗೆ ಒಂದು 9:30ಇಂದನೋ ಅಥವಾ 10 ಗಂಟೆಯಿಂದನೋ 5:30ವರೆಗೂ ಕೆಲಸ ಕೊಡಿಸ್ತಾರೆ. ಅದೇ ಗಂಡು ಮಕ್ಕಳಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಹಾಕಿಸ್ತಾರೆ, ಯಾವುದೇ ಕಂಪ್ನಿಗಾಗಲಿ ಯಾವುದ್ರಲ್ಲೂ. ಹೆಣ್ಮಕ್ಳಿಗಾದರೂ ಸ್ವಲ್ಪ ಪರವಾಗಿಲ್ಲ, ಒಂದು ಸೇಫ್ಟಿಗೋಸ್ಕರ. ಆದರೆ ಗಂಡು ಮಕ್ಕಳಿಗೆ ಹಾಗಲ್ಲ ಅಲ್ವಾ? ಹೆಣ್ಮಕ್ಳಿಗೆ ಕೇಳಿದ ತಕ್ಷಣ ಒಂದು ರಜೆ ಕೊಡ್ತಾರೆ. ಪೀರಿಯಡ್ಸ್ ಏನು ಪರ್ಸ್ನಲ್ಲು ಮೆಸ್ ಏನು ಪರ್ಸ್ನಲ್ ಪ್ರಾಬ್ಲಮ್ಸು, ಪೀರಿಯಡ್ಸ್ ಟೈಮು, ಆಮೇಲೆ ಮನೆಯದು ಏನೋ ಒಂದು ಇದ್ದಾಗ ರಜೆ ಕೇಳ್ಬೋದು. ಅದೇ ಗಂಡು ಮಕ್ಕಳಿಗೆ ಪ್ರತಿ ಸಲನೂ ಇದೇ ಥರ ರಜೆ ಕೇಳಿದ್ರೆ ಆಗತ್ತಾ? ಆಗಲ್ಲ ಅಲ್ವಾ? ಸೊ ಒಂಥರ ನಿಜವಾಗ್ಲೂ ಹೇಳಕ್ಕೆ ಹೋದರೆ ಗಂಡು ಮಕ್ಳದ್ದು ಒಂಥರ ಡಿಫ್ರೆಂಟ್ ಇದೆ ಅಲ್ವಾ? ಸೇಮ್ ಮನಸ್ಸು, ನಮಗೂ ಇರೋ ಮನಸ್ಸು ಅವ್ರುಗಳಿಗೂ ಇದೆ ಅಲ್ವಾ? ನಾವು ಅಳ್ತೀವಿ, ಆದರೆ ಅವ್ರು ಅಳಬಾರ್ದು ಅಲ್ವಾ? ನಾವು ನಕ್ಕಿದ್ರೆ ಅವರು ಹೆಚ್ಚಿಗೆ ನಗಬಾರ್ದು. ಅವ್ರಿಗೆ ನಮಗೂ ಜವಾಬ್ದಾರಿ ಅನ್ನೋದಿರಬೇಕು, ಅವರಿಗೂ ಇರಬೇಕು ಅಲ್ವಾ? ಆದರೆ ನಮಗಿಂತ ಜಾಸ್ತಿ ಅವರಿಗಿರಬೇಕು. ಅರ್ಥ ಆಗ್ತಿದೆ ಅಲ್ವಾ? ಸೊ ಇಲ್ಲಿ ಒಂಥರ ನಾವು ತೂಕ ಮಾಡಿದಾಗ ಹೆಣ್ಮಕ್ಳ ಲೈಫನ್ನು ಗಂಡು ಮಕ್ಳ ಲೈಫ್ನ ತೂಕ ಮಾಡಿದಾಗ ಗಂಡು ಮಕ್ಳ ಲೈಫೇ ತುಂಬ ಕಷ್ಟ ಅಂತ ನನಗೆ ಇವಾಗ ಅನ್ನಿಸ್ತಿದೆ. ನಿಮಗೇನು ಅನ್ನಿಸ್ತಿದೆ? ಆ್ಯಂಡ್ ಈ ವಿಡಿಯೋಸ್ನ ಎಷ್ಟೋ ಗಂಡು ಮಕ್ಕಳು ನೋಡಬಹುದು, ಜಾಬ್ ಇದ್ದಂಥವ್ರು ಇಲ್ಲದೆ ಇರೋರು ನೋಡಿಬಿಟ್ಟು ನಿಮಗೇನಾದರೂ ನಿಜ ಅನಿಸಿದರೆ ಒಂದು ಲೈಕ್ ಇರಲಿ. ಹಾಗೆ ಯಾರಾದರೂ ಕೆಲಸ ಮಾಡ್ತಾ ಇಲ್ಲ, ಆಮೇಲೆ ಕೆಲಸ ಇಲ್ಲ, ನೀನು ಕೆಲ್ಸಕ್ಕೆ ಬಾರದೆ ಇರೋನು, ನಿನ್ನ ಹತ್ರ ಏನೂ ಆಗಲ್ಲ ಅಂತ ಯಾರಾದರೂ ಹೇಳ್ತಾ ಇದ್ದರೆ, ನಿಮ್ಮ ಪಕ್ಕ ಅಂಥವ್ರು ಯಾರಾದರೂ ಅಕ್ಕಪಕ್ಕ ನಿಮ್ಮ ಫ್ರೆಂಡ್ಸ್ಗಳಿದ್ದರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ಒಂದು ಮಾತಿನ ಮೂಲಕ ಅವ್ರ ಜೊತೆ ನಾನಿದ್ದೀನಿ ಅನ್ನೋದೊಂದು ಅರ್ಥ ಮಾಡ್ಕೊಳ್ಳಿ. ಇಲ್ಲ ಈ ಥರ ಗಂಡ್ಮಕ್ಳನ್ನ ಅರ್ಥ ಮಾಡ್ಕೊಳ್ಳೋರು ಎಲ್ಲೋ ಒಂದು ಕಡೆ ಮನಸ್ಸಿರತ್ತೆ ಅನ್ನೋದನ್ನು ಅವರಿಗೆ ಅರ್ಥ ಮಾಡಿಸೋ ಒಂದು ಸಣ್ಣ ಪ್ರಯತ್ನ. ಅವರಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.